ಪ್ರತಿಮೆ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ. ಇದು ಏನ್ ಸಂದೇಶವನ್ನು ನೀಡ್ತಾ ಇದೆ? ಬಾಬಾ ಸಾಹೇಬರವರು ಕೇವಲ ದಲಿತರ ನಾಯಕರಲ್ಲ, ಬಾಬಾ ಸಾಹೇಬರವರು ಪ್ರಪಂಚದ ನಾಯಕರು. ಇಡೀ ಪ್ರಪಂಚಕ್ಕೆ ಒಂದು ಉತ್ತಮ ಮಾದರಿ ನಾಯಕತ್ವ ಕೊಟ್ಟಂತಹ ನಾಯಕರಾದ ಕಾರಣಕ್ಕೆ ಅವರ ಆದರ್ಶಗಳನ್ನು ನಾವು ಅಳವಡಿಸಿಕೊಂಡು ಈ ದೇಶದಲ್ಲಿ ಬಾಬಾ ಸಾಹೇಬರವರ ಕನಸಾದಂತಹ ಸಮ ಸಮಾಜ ನಿರ್ಮಾಣ ಯಾವತ್ತಾಗುತ್ತೋ ಅವತ್ತು ಬಾಬಾ ಸಾಹೇಬರ ಜಯಂತಿಗೆ ನೈಜ ಅರ್ಥ ಬರ್ತದೆ. ಇದು ನನ್ನ ಮಾತಲ್ಲ, ಬಾಬಾ ಸಾಹೇಬರು ಅವರ ಕೊನೆಯ ದಿನಗಳಲ್ಲಿ ಹೇಳಿದ್ರು, ನಾನು ಈ ಹೋರಾಟದ ರಥವನ್ನ ಇಲ್ಲಿಯವರೆಗೆ ಕೊಂಡು ಬಂದಿದ್ದೇನೆ, ಇದನ್ನ ಸಾಧ್ಯವಾದ್ರೆ ಮುನ್ನಡೆಸಿ, ಆದ್ರೆ ಇದನ್ನ ಹಿಂದಕ್ಕೆ ಎಳೆಯುವಂತ ಕೆಲಸವನ್ನ ಮಾಡಬೇಡಿ ಅಂತ ಹೇಳಿ. Social Democratic Party of India ಸಾಮಾಜಿಕ ನ್ಯಾಯದ ತಳಹದಿಯಲ್ಲಿ ಬಾಬಾ ಸಾಹೇಬ್ರವರು ಕಂಡಂತಹ ಸಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ರಾಜಕೀಯ ನಾನು ಮಾತಾಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕೀಯ ರಹಿತವಾದಂತ ನಾಯಕರು. ಅವರು ಕೇವಲ ಸಂವಿಧಾನ ಶಿಲ್ಪಿ ಅಂತ ಮಾತ್ರ ನಾವು ಪ್ರಶಂಸೆ ಮಾಡ್ತೇವೆ. ನಿಮಗೆ ಗೊತ್ತಿರಲಿ, ಅವರು ಉತ್ತಮ ಆರ್ಥಿಕ ತಜ್ಞರಾಗಿದ್ರು. ಅವರು ಉತ್ತಮ ಈ ದೇಶದ ನ್ಯಾಯದ ಶಾಸ್ತ್ರದಲ್ಲಿ ಉತ್ತಮ ಪದವಿಯನ್ನು ಗಳಿಸಿದ್ರು. ಈ ದೇಶದ ಮೊಟ್ಟ ಮೊದಲ ಕಾನೂನು ಮಂತ್ರಿ ಕೂಡ ಆಗಿದ್ರು. ನಾವೇನಾಗಿದ್ದೇವೆ? ನಾವು ಪೌರ ಕಾರ್ಮಿಕರಾಗಿದ್ದೇವೆ, ನಾವು ಆಟೋ ಡ್ರೈವರ್ ಆಗಿದ್ದೇವೆ, ನಾವು ಮೆಕ್ಯಾನಿಕ್ ಆಗಿದ್ದೇವೆ. ಈ ಬದಲಾಗಬೇಕು. ನನ್ನ ಪೌರ ಕಾರ್ಮಿಕ ಸಹೋದರಿಯರಲ್ಲಿದ್ದೀರಾ, ನೀವು ಒಂದು ದಿನ ನಿಮ್ಮ ಕೆಲಸವನ್ನ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ಊರು ಗಬ್ಬೆತ್ತಿ ನಾರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಂತಹ ಮಹತ್ತರ ಕಾರ್ಯವನ್ನ ನೀವು ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಮ ಮಕ್ಕಳು ಕೂಡ ಪೌರ ಕಾರ್ಮಿಕರಾಗಬಾರ್ದು. ನಿಮ್ಮ ಮಕ್ಕಳು ಈ ದೇಶದ IAS ಆಫೀಸ್ಗಳಾಗ್ಬೇಕು, ಈ ದೇಶದ DCಗಳಾಗ್ಬೇಕು, ಇಲ್ಲಿಯ SPಗಳಾಗ್ಬೇಕು, ಅತ್ಯಂತ ಹೆಚ್ಚಾಗಿ ಈ ದೇಶವನ್ನ ಆಳುವಂತ ಮುಖ್ಯಮಂತ್ರಿ ಆಗ್ಬೇಕು, ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಮ ಓಟಿನ ಮಹತ್ವವನ್ನ ನೀವು ಅರ್ಥಕೊಳ್ಬೇಕು. ಇವತ್ತು ಈ ದೇಶದಲ್ಲಿ ಎರಡು ಸಿದ್ಧಾಂತಗಳ ನಡುವೆ ಸಂಘರ್ಷ ನಡೀತಾ ಇದೆ. ಒಂದನೇ ಸಿದ್ಧಾಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ, ಅದು ಸಮ ಸಮಾಜದ ಸಿದ್ಧಾಂತ. ಇನ್ನೊಂದು ಸಿದ್ಧಾಂತ ಈ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನ ಗುಂಡಿಕ್ಕಿಕೊಂಡಂತಹ ನಾಥುರಾಮ್ ಗೋಡ್ಸೆಯ ಸಿದ್ಧಾಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ ನಾವು ಆಯ್ಕೆ ಮಾಡಿಕೊಂಡ್ರೆ ನಮ್ಮ ಜೀವನದುದ್ದಕ್ಕೂ ನಾವು ಹೋರಾಟವನ್ನ ಮಾಡಬೇಕಾಗ್ತದೆ. ನಾವು ಜೀವನದ ಉದ್ದಕ್ಕೂ ಸ್ಟ್ರಗಲ್ ಅನ್ನು ಮಾಡಬೇಕಾಗ್ತದೆ. ಹಾಗಾಗಿ ನಾನು ಮತ್ತು ನೀವು ಇವತ್ತಿನ ಈ ಅಂಬೇಡ್ಕರ್ ಜಯಂತಿಯ ಈ ಸ್ಥಳದಿಂದ ಒಂದು ಪ್ರತಿಜ್ಞೆಯನ್ನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಶೋಷಿತ ಸಮುದಾಯಗಳಾದಂತಹ ದಲಿತರು, ಅಲ್ಪಸಂಖ್ಯಾತರು, ಆದಿವಾಸಿಗಳು, ಬಡವರು ಈ ದೇಶದ ಸ್ವತಂತ್ರ ರಾಜ್ಯಾಧಿಕಾರ ಹಿಡಿಯುವಂತ ಕನಸನ್ನ ನಾವು ಕಾಣಬೇಕಾಗಿದೆ. ಅದಕ್ಕಾಗಿ ಕೆಲಸ ಮಾಡಬೇಕಾಗಿದೆ, ಅದಕ್ಕಾಗಿ ಪ್ರತಿಜ್ಞೆಯನ್ನ ಮಾಡಬೇಕಾಗಿದೆ ಎಂಬಂತ ಸಂದೇಶವನ್ನ ನೀಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಸಂವಿಧಾನ ಏನು ಈ ಜಯಂತಿಯ ದಿನದಂದು ನಾವೆಲ್ಲರೂ ಕೂಡ ಒಂದು ದಿನದ ಒಂದು ಗಂಟೆ ಆಚರಣೆಗೆ ಸೀಮಿತವಾಗದೆ 365 ದಿನವೂ ಕೂಡ ಈ ಹೋರಾಟದ ರಥವನ್ನ ಮುಂದೆ ಕೊಂಡೋಗ್ಬೇಕು. ಈ ದೇಶ ಯಾರಪ್ಪನ ಆಸ್ತಿ ಅಲ್ಲ. ಈ ದೇಶ ನನ್ನ ಮತ್ತು ನಿಮ್ಮ ರಕ್ತದ, ನಮ್ಮ ಪೂರ್ವಿಕರು ಹರಿಸಿರುವಂತಹ ರಕ್ತದಿಂದ ಸ್ವಾತಂತ್ರ್ಯ ಸಿಕ್ಕಿರುವಂತದ್ದು. ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರು 250 ವರ್ಷಗಳ ಮುಂಚೆನೆ ಹೇಳಿದ್ರು. ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಬದುಕಬೇಕಾದ್ರೆ 100 ದಿನ ಇಲಿಯಾಗಿ ಬಾಳುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬದುಕು ಅಂತ ಹೇಳಿ. ಅದೇ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇಲ್ಲಿ ನಾಯಿ, ನರಿ, ಕುರಿ, ಕೋಳಿಗಳು ಕೂಡ ಹುಟ್ಟುತ್ತವೆ, ಸಾಯ್ತವೆ. ನಾಯಿ, ನರಿ, ಕುರಿ, ಕೋಳಿಗಳಿಗೂ ಕೂಡ ಹುಟ್ಟಿದೆ, ಸಾವಿದೆ. ಆದ್ರೆ ದಲಿತರು ನೀವು ಯಾವ ರೀತಿ ಬದುಕಬೇಕಂತ ಹೇಳಿದ್ರೆ, ನೀವು ಹುಲಿ ಸಿಂಹಗಳಾಗಿ ಬದುಕಬೇಕು, ನೀವು ಗುಲಾಮರಾಗಿ ಬದುಕಬಾರ್ದು, ನೀವು ಸ್ವಾಭಿಮಾನಿಗಳಾಗಿ ಬದುಕಬೇಕು ಎಂಬಂತಹ ಸಂದೇಶವನ್ನು ಬಾಬಾ ಸಾಹೇಬರು ಕೊಟ್ಟರು. ಹಾಗಾಗಿ ನಾವು ಯಾರಿಗೂ ತಲೆಬಾಗುವಂತಹ ಅವಶ್ಯಕತೆ ಇಲ್ಲ. ಈ ದೇಶದ ಸಂವಿಧಾನಕ್ಕೆ ತಲೆಬಾಗಿ ನಾವು ಜೀವನ ಮಾಡಬೇಕೇ ಹೊರತು ಇಲ್ಲಿಯ ಫ್ಯಾಸಿಸ್ಟರ, ಇಲ್ಲಿಯ ಜಾತಿವಾದಿಗಳ ಕುತಂತ್ರಕ್ಕೆ ಬಲಿಯಾಗಿ ನಾವು, ಅವರು ಬ್ರಿಟಿಷರ ಒಡೆದು ಆಳುವ ರೀತಿಯನ್ನು ಅವರು ಪಾಲನೆ ಮಾಡ್ತಾ ಬರ್ತಾ ಇದ್ದಾರೆ. ಈ ದೇಶದ ಕರ್ನಾಟಕದಲ್ಲಿರುವಂತಹ 1 ಕೋಟಿ 40 ಲಕ್ಷ SC ST population, 75 lakh Muslim population, ನಾವು ಎರಡು ಸಮುದಾಯಗಳು ರಾಜಕೀಯವಾಗಿ ಒಂದಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿರ್ಬೇಕಂತ ಡಿಸೈಡ್ ಮಾಡೋರು ನಾವಾಗಿರ್ತೇವೆ. ಅಂತ ಒಂದು ಬದಲಾವಣೆಗೆ ನಾವು ಮುನ್ನುಡಿಯನ್ನು ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಈ ದೇಶದ ಸ್ವಾತಂತ್ರ್ಯ, ಸಂವಿಧಾನ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಬಿಜೆಪಿ ಮತ್ತು ಸಂಘ ಪರಿವಾರದವರು ಓಪನ್ ಆಗಿ ಹೇಳ್ತಾರೆ, ಈ ದೇಶದಲ್ಲಿ ಸಂವಿಧಾನ ಬದಲಾಯಿಸಲಿಕ್ಕೆ ನಾವು ಬಂದಿದ್ದೇವೆ. ನಾವು ಇವತ್ತು ಸಂದೇಶವನ್ನ ಕೊಡಬೇಕು, ಈ ದೇಶದಲ್ಲಿ SC, ST, minority, OBCಗಳು ಎಲ್ಲಿಯವರೆಗೆ ಜೀವಂತವಾಗಿರ್ತೀವೋ ಈ ದೇಶದ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ನಾವು ಬಿಡುವುದಿಲ್ಲ. ಈ ದೇಶದ ಸಂವಿಧಾನವನ್ನು ಉಳಿಸಲಿಕ್ಕೆ ಯಾವುದೇ ತ್ಯಾಗಕ್ಕೂ ನಾವು ಸಿದ್ಧ ಎಂಬಂತಹ ಸಂದೇಶವನ್ನು ನಾವು ಕೊಡ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶ ಚಿರಾಯುವಾಗಲಿ, ಅವರು ಕಂಡಂತಹ ಕನಸು ನಾವೆಲ್ಲರೂ ಸಾಕಾರಗೊಳಿಸುವ, ಸ್ವತಂತ್ರ ರಾಜ್ಯಾಧಿಕಾರ ಗಳಿಸುವ ಮುಖಾಂತರ ಸರ್ವಾಧಿಕಾರ ಕೊನೆಗೊಳ್ಳಲಿ, ಸಾಮಾಜಿಕ ನ್ಯಾಯದ ತಳಹದಿಯಲ್ಲಿ ಸಂವಿಧಾನದ ರಕ್ಷಣೆಯಾಗಲಿ ಎಂಬಂತಹ ಘೋಷಣೆಯೊಂದಿಗೆ ಅವಕಾಶಕ್ಕಾಗಿ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಎರಡು ಮಾತಿಗೆ ನಾನು ವಿರಾಮ ಹಾಕ್ತೇನೆ. ಜೈ ಭೀಮ್.